ಇದು ಸೋರೆಸಿಸ್ ಚರ್ಮ ರೋಗದ ದೇವರು. ಇದು ಯಾವುದೇ ಚರ್ಮ ರೋಗ ಮತ್ತೆ ಅರ್ಪಿಸ್ ನಾಗಸುತ್ತುಗಳು, ವೈಟ್ ಪ್ಯಾಚಸ್ಗಳು ಪ್ರತಿ ಒಂದಕ್ಕೂ ಈ ದೇವಸ್ಥಾನದಲ್ಲಿ ಮುಕ್ತಿ ಅನ್ನೋದು ಇರುತ್ತದೆ.
ಇಲ್ಲ ಇಲ್ಲ, ನೀವು ಮಾಡಿ ಒಪ್ಪತ್ ಬಿಡ್ತಾ ಇದ್ದೀರಿ ಇವಾಗ ಯೂಟ್ಯೂಬ್ಗೆ.
ಹಾಕಿ ಹಾಕಿ ನಮ್ಮನೆ ಹಾಕಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಶ್ರೀ ಅಸಾಮಾನ್ಯ ಚಾನಲ್ಗೆ ಸ್ವಾಗತ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತು ನಾನು ನಿಮಗೆಲ್ಲ ತಿಳಿಸ್ಕೊಳ್ಳೋಕೆ ಬಂದಿರೋದು ವಿಶೇಷವಾದಂಥ ಒಂದು ದೇವಸ್ಥಾನದ ಬಗ್ಗೆ. ಆ ದೇವರ ಹೆಸರು ಬಂದು ಮತ್ತಿತಾಳೇಶ್ವರ. ಹೌದು, ಮತ್ತಿತಾಳೇಶ್ವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ ಎಲ್ಲ ರೀತಿಯ ಚರ್ಮ ವ್ಯಾಧಿಗಳು ಕೂಡ ವಾಸಿಯಾಗುತ್ತೆ ಅನ್ನೋದು ನಂಬಿಕೆ, ಹಾಗೆ ಸತ್ಯ ಕೂಡ. ಈ ದೇವಸ್ಥಾನಕ್ಕೆ ಮೊದಲು ಬಂದು ಇಲ್ಲಿ ಕೊಳ ಇದೆ, ಆ ಕೊಳದಲ್ಲಿ ನೀರು ಹಾಕ್ಕೊಂಡು ಉರುಳು ಸೇವೆ ಮಾಡಿಕೊಂಡು ಮೇಲ್ಗಡೆ ಹೋದರೆ ಹಾಗೇ ಒಂದು ಕೆರೆ ಇದೆ, ಅಲ್ಲಿ ಸ್ನಾನನೂ ಕೂಡ ಮಾಡ್ಬೋದು. ಸ್ನಾನ ಮಾಡಿಕೊಂಡು ಹಾಗೆ ಬಂದರೆ ನಿಮಗೆ ಅಲ್ಲಿ ಏನೇನು ಬೇಕೋ ಎಲ್ಲ ಒಂದು ಗ್ರಂಥಿಗೆ ಅಂಗಡಿ ಇದ್ದಾವೆ. ಆ ಗ್ರಂಥಿಗೆ ಅಂಗಡಿಯಲ್ಲಿ ಪ್ರತಿಯೊಂದು ಪೂಜಾ ಸಾಮಾನುಗಳು ಸಿಗ್ತದೆ. ಅದನ್ನು ತಗೊಂಡು ನೀವು ಮೊದಲು ದೇವಸ್ಥಾನಕ್ಕೆ ಹೋಗಬಾರ್ದು. ಅಲ್ಲಿ ನಾಗರಕಲ್ಲು ಮತ್ತು ಹುತ್ತ ಇದ್ದಾವೆ, ಅಲ್ಲಿಗೆ ಹೋಗಿ ಪೂಜೆ ಸಲ್ಲಿಸಬೇಕು. ನಿಮ್ಮದೇನಾದರೂ ಹರಕೆ ಇದ್ದರೆ ತೀರಿಸಬೇಕು. ಮತ್ತು ತನಿ ಎರೆಯೋ ಮುಖಾಂತರ ನಿಮಗೇನಾದರೂ ಚರ್ಮದ ಒಂದು ಸಂಬಂಧಪಟ್ಟಂಥ ಕಾಯಿಲೆಗಳಿದ್ದರೆ ಆ ಹುತ್ತದಲ್ಲಿರೋ ಅರಿಶಿನ ಮತ್ತು ಕುಂಕುಮ ಅದೇನಿದೆ ಅದನ್ನು ಪ್ರಸಾದ ರೂಪದಲ್ಲಿ ಆ ಗಾಯದ ಮೇಲೆ ಹಚ್ಕೋಬೇಕು. ಹೀಗೆ 3 ವಾರ ಮಾಡೋದ್ರಿಂದ ಎಲ್ಲ ರೀತಿಯ ಚರ್ಮ ಸಂಬಂಧಿತ ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತೆ ಅನ್ನೋದು ಬಹಳ ಹಿಂದಿನಿಂದ ಒಂದು ನಂಬ್ಕೊಂಡು ಬಂದಿರೋ ಒಂದು ಸತ್ಯ. ನೋಡಿ, ಎಲ್ಲರೂ ಬಂದು ಹರಕೆಗಳನ್ನ ತೀರಿಸ್ತಾ ಇದ್ದಾರೆ. ನಿಮಗೂ ಏನಾದರೂ ತೊಂದರೆ ಇದ್ದರೆ ನೀವು ಬಂದು ಎಲ್ಲ ಹರಕೆ ತೀರಿಸೋ ಮುಖಾಂತರ ಇಲ್ಲಿ ವಾಸಿ ಮಾಡ್ಕೊಬೋದು. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಮುಂಚೆ ಇಲ್ಲೇ ನೀವು ಕಾಯಿ ಮತ್ತು ಎಲ್ಲ ಇಲ್ಲೇ ಒಡೆಸ್ಕೊಂಡು ಒಳಗಡೆ ಹೋಗಬೇಕು. ಒಳಗಡೆ ಹೋಗ್ತಿದ್ದಾಗೇ ನಿಮಗೆ ಶ್ರೀ ಮತ್ತಿತಾಳೇಶ್ವರ ಸ್ವಾಮಿ ದರ್ಶನ ಆಗುತ್ತೆ. ಏನಾದರೂ ಹರಕೆಗಳಿದ್ರೆ ದೇವರ ಮನಸ್ಸಲ್ಲಿ ನೆನೆಸ್ಕೊಂಡು ಹರಕೆ ಕಟ್ಕೋಬೇಕು. ಮತ್ತು ಅಭಿಷೇಕ ಪೂಜೆ ಇದ್ದರೆ ಮುಂಚಿತವಾಗಿ ಹೇಳ್ಬಿಟ್ಟು ಅಭಿಷೇಕ ಮಾಡಿಸೋರು ಮಾಡಿಸ್ಬೋದು. ಇದು ಮತ್ತಿ ಮರದ ಪುಡಿ, ತಾಯ್ತ ಎಲ್ಲ ಕೂಡ ಒಳಗಡೆನೇ ಸಿಗುತ್ತೆ. ಇವಾಗ ಬಂದು ಹೊರಗಡೆ ನಾಗರಕಲ್ಲಿದ್ದಾವೆ ಮತ್ತು ನವಗ್ರಹ ಇದ್ದಾವೆ. ಎಲ್ಲನೂ ನೀವು ಪೂಜೆ ಮಾಡಿಕೊಂಡು, ರಥ ಇದೆ, ರಥಕ್ಕೆ ಕೈ ಮುಕ್ಕೊಂಡು ನೋಡಿ ಇಲ್ಲೊಬ್ಬರು ಹಿರಿಯ ಯಜಮಾನರು ಯಾವ ಥರ ಪೂಜೆ ಮಾಡ್ತಿದ್ದಾರೆ ಅಂತ. ಬನ್ನಿ ಈಗ ಸ್ನೇಹಿತರೆ, ಈ ಕ್ಷೇತ್ರದ ಮಹಾತ್ಮೆನ ಇಲ್ಲಿನ ಅರ್ಚಕರ ಬಾಯಲ್ಲೇ ಕೇಳೋಣ. ಮತ್ತು ಇಲ್ಲಿ ಪುರಾಣನ ಅವ್ರ ಬಾಯಲ್ಲೇ ಈ ದೇವಸ್ಥಾನದ ಪುರಾಣನ ಕೇಳೋಣ. ಬನ್ನಿ ಸ್ನೇಹಿತರೆ.
ಓಂ ಗುರುವೇ ನಮಃ. ಶ್ರೀ ಮತ್ತಿತಾಳೇಶ್ವರ ಸ್ವಾಮಿ ನಮಃ. ಈ ಮತ್ತಿತಾಳೇಶ್ವರ ಅನ್ನೋದು ಏನು ವಿಶೇಷತೆ ಏನು ಅನ್ನೋದು ನೀವು ಕೇಳ್ಬೋದು. ಇದು ಮತ್ತಿತಾಳೇಶ್ವರ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ. ಇದು ದೊಡ್ಡ ಮರ, ಮತ್ತಿ ಮರ ಅನ್ನೋದು. ಮತ್ತಿ ಮರದಲ್ಲಿ ದೊಡ್ಡ ಹುತ್ತ. ಇದು ಏನು ಕಲಿಯುಗದಲ್ಲಿ ಮಂಟೇಸ್ವಾಮಿಯವ್ರ ಕಾಲ ಅಂತ ನಾವು ಕರಿತೀವಿ. ಆ ಕಾಲದ ದೇವರು ಇದು. ಇದು ಸೋರೆಸಿಸ್ ಚರ್ಮ ರೋಗದ ದೇವರು ಇದು. ಯಾವುದೇ ಚರ್ಮ ರೋಗ ಮತ್ತೆ ಅರ್ಪಿಸ್ ನಾಗಸುತ್ತುಗಳು, ವೈಟ್ ಪ್ಯಾಚಸ್ಗಳು ಪ್ರತಿ ಒಂದಕ್ಕೂ ಈ ದೇವಸ್ಥಾನದಲ್ಲಿ ಮುಕ್ತಿ ಅನ್ನೋದು ಇರುತ್ತದೆ. ಏನಕ್ಕೆಂದ್ರೆ ನಿಮಗೆ ಗೊತ್ತು, ಈ ಸರ್ಪದೋಷ ಸರ್ಪದೋಷ ಅಂತ ಇದ್ದಂತ ಸರ್ಪಕ್ಕೆ ಏನಾದ್ರು ನಾವು ಟಚ್ ಆದ್ರೆ ಈ ಸೋರಿಯಾಸಿಸ್ ಬರುವಂತದ್ದು, ಕೆಂಪ್ ಕೆಂಪ್ ಗುಳ್ಳೆ ರೀತಿ ಬಂದು ಅದು ಕೆತ್ತ ಆಗಿ ನಾವು ಇಂಗ್ಲಿಷ್ ಮೆಡಿಸನ್ ಅಲ್ಲಿ ಹೋಗೋದು ಬರೋದು ಮಾಡ್ತಿದ್ದಾಗ ಏನಾರ ಆಯುರ್ವೇದಕ್ಕೆ ಹೋದಾಗ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆಯುರ್ವೇದಕ್ಕೆ ಹೋದಾಗ ಆಗ ನೀವು ಏನಾರ ಅಕ್ಕಪಕ್ಕ ಗೊತ್ತಿಲ್ಲ ಜಾಸ್ತಿ ಆಗ್ತಾ ಇದೆ ಅಂದಾಗ ಈ ಮತ್ತಿತಾಳೇಶ್ವರ ಅನ್ನೋ ದೇವಸ್ಥಾನವನ್ನ ನೆನೆಸ್ಕೊಳ್ಳಿ. ಇಲ್ಲಿ 3 ವಾರ ಪದ್ಧತಿ ಪ್ರಕಾರ ಮಾಡಬೇಕು. ಈ 3 ವಾರ ಈ ದೇವಸ್ಥಾನಕ್ಕೆ ಬಂದ್ರೆ ಎಂತೆ ಚರ್ಮ ರೋಗ ಇದ್ರೂ ವಾಸಿ ಆಗುತ್ತೆ. ಇಲ್ಲಿ ಕೊಡುವಂತ ಉತ್ತದ ಮಣ್ಣ ಮತ್ತಿ ಚಕ್ಕೆ ಪುಡಿಯನ್ನ ಪ್ರಸಾದ ರೂಪದಲ್ಲಿ ನಾವು ಕೊಡ್ತೀವಿ. ಅದನ್ನ ಕೊಬ್ಬರಿ ಎಣ್ಣೆ ಬರುತ್ತಲ್ಲ, ಕೊಬ್ಬರಿ ಎಣ್ಣೆ ಕಲ್ಸ್ಕೊಂಡು ಎಲ್ಲೆಲ್ಲಾಗಿದೆ ಹಚ್ಕೊಂಡ್ ಬಂದ್ರೆ 3 ವಾರದಲ್ಲಿ ವಾಸಿ ಆಗುತ್ತೆ. ಇದು ಬಂದು ಯಾವ ರೀತಿ ಪದ್ಧತಿ ಪ್ರಕಾರವನ್ನ ಮಾಡ್ಬೇಕು ಅಂದ್ರೆ, ಏನು ನಾವು ಇಳಿದ ತಕ್ಷಣ ಮೊದಲನೇ ಕೊಡದಲ್ಲಿ ನೀರು ಹಾಕೋ ಬಂದು ತದನಂತರ ಉಳ್ಸೇವೆಯನ್ನ ಮಾಡಿ, ಉಳ್ಸೇವೆ ಆದ್ಮೇಲೆ ಸ್ನಾನವನ್ನ ಮಾಡಿಕೊಂಡು, ಸ್ನಾನ ಆದ ನಂತರ ನಾಗರಕಲ್ ಹಿಂದೆ ಇದೆ, ಆ ನಾಗರಕಲ್ ಹತ್ರನ ದನಿ ಹಿಡ್ಕೊಂಡು ತದನಂತರ ದೇವಸ್ಥಾನಕ್ಕೆ ಬಂದು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಮತ್ತಿ ಚಕ್ಕೆ ಉತ್ತದ ಮಣ್ಣು ಪ್ರಸಾದವನ್ನ ತಗೊಂಡಾದ್ಮೇಲೆ ನೀವು ಅಡಿಗೆ ಮಾಡಿ ಊಟ ಮಾಡತಕ್ಕದ್ದು. ಅಡಿಗೆ ಮಾಡಾದ್ಮೇಲೆ ಪ್ರಸಾದ ಅಂತ ದೇವ್ರಿಗೆ ಕೊಡಬೇಕು. ನೀವು ಆ ದೇವ್ರಿಗೆ ಕೊಟ್ಟಾದ ಮತ್ತಿ ಮರ ಅಂತ ಇದೆ ನಮ್ದು ಮರ, ಆ ಮರದ ಹತ್ರ ಇಟ್ಟು ಪೂಜೆಯನ್ನ ಮಾಡ್ಕೊಂಡೋಗಿ ಊಟ ಮಾಡುವಂತಹದ್ದು. ಗೊತ್ತಾಯ್ತಾ? ಇದು ಮತ್ತಿ ತಾಳೇಶ್ವರ, ಮತ್ತಿಯ ತಾಳಲ್ಲಿ ಉದ್ಭವವಾದ ಶಿವ ಸುಬ್ರಹ್ಮಣ್ಯ ಸ್ವಾಮಿ. ಇದು ಶಿವನ ಅವತಾರ. ಅದೇ ಲಿಂಗ ಇದೆಯಲ್ಲ, ಇದು ಶಿವನ ಅವತಾರ. ಇದು ಯಾವುದೇ ಯಾವುದೇ ನಾವು ಪೂಜೆ ಮಾಡ್ಬೇಕಾದ್ರೂ ಸುಬ್ರಹ್ಮಣ್ಯ ಅನುಷ್ಠಾನಗಳನ್ನೇ ಮಾಡೋದು. ಶಿವ ಏನಿದ್ದಾನೆ ಅವ್ರ ಅಪ್ಪನ ರೂಪ, ಮಗ ಇಲ್ಲಿ ಏನೇ ತತ್ರೂಪ ಇದ್ರು ಮಗಂದೇ. ಇದು ಎಂತೆ ಚರ್ಮ ರೋಗ ಇದ್ರು ವಾಸಿ ಆಗುತ್ತೆ. ಇದು ಬಂದು ಮತ್ತಿ ತಾಳೇಶ್ವರ ಕಲ್ವಿರ್ನಳ್ಳಿ, ಇದು 4 ಊರಿಗೆ ಸೇರುವಂತದ್ದು. ಕಲ್ವಿರ್ನಳ್ಳಿ, ಕಂದೇಗಾಲ, ಮಳದೊಡ್ಡಿ ಮತ್ತೆ ಮಂದ್ರಗಳ್ಳಿ, 4 ಊರಿಗೆ ಸೀಮಿತವಾದಂತಹ ದೇವಸ್ಥಾನ. ನೀವು ಮಳವಳ್ಳಿ ಬಂದು ಹೇಳಿದ್ರೆ ಆಟೋಗಳ ವ್ಯವಸ್ಥೆ ಇದೆ. ಪ್ರತಿದಿನ ಪೂಜೆ ಇದೆ. ಭಾನುವಾರ ಗುರುವಾರ ಆದ್ರೆ ದೇವಸ್ಥಾನದಲ್ಲಿ 4:30, ಬೆಳಗಿನ ಜಾವ 4:30ರಿಂದ ಸಂಜೆ 6:30 ಗಂಟ ಯಾವುದೇ ತರದ ಬಾಗ್ಲ ಹಾಕಲ್ಲ. ಬಿಡದಿನ ನೀವು ಬಂದ್ರೆ 7:30ಗೆ ದೇವಸ್ಥಾನ ಓಪನ್ ಆಗುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ, ಶುಕ್ರವಾರ, ಶನಿವಾರ 7:30ಗೆ ದೇವಸ್ಥಾನ ಓಪನ್ ಆಗಿ 5 ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಪ್ರತಿನಿತ್ಯ ಪೂಜೆ ಇರುತ್ತೆ. ಆತಂಕ ಬೇಡ. ಚರ್ಮ ರೋಗ ಅಂದ್ರೆ ಏನು, ಸೋರೆಸಿಸ್ ಅಂದ್ಬಿಡ್ತಾರೆ. ಸೋರೆಸಿಸ್ ಹಳ್ಳಿ ಜನಕ್ಕೆ ಸೋರೆಸಿಸ್ ಅಂದ್ರೆ ಏನು ಗೊತ್ತಿಲ್ಲ, ಇದೇನೋ ದೊಡ್ಡ ಕಾಯಿಲೆ ಅಂತದೆ. ಚರ್ಮ ರೋಗ ಅದೆಂತೆ ಚರ್ಮ ರೋಗ ಆಗ್ಲಿ, ಒಟ್ಟು ಬಂದ ರೀತಿ ಯಾವುದೇ ಒಟ್ಟು ಬರ್ಲಿ, ಡ್ಯಾಂಡ್ರಫ್ ತರ ಬರ್ಲಿ, ಈ ದೇವಸ್ಥಾನಕ್ಕೆ ಬಂದು ಪದ್ಧತಿ ಪ್ರಕಾರ ಮಾಡಿ ಯಾವುದೇ ಇದ್ರು ವಾಸಿ ಆಗುತ್ತೆ. ನಮ್ಮ ಹೆಸರು ಬಂದು ಮಂಜುನಾಥ್ ಅಂತ, ಇಲ್ಲಿ ಅರ್ಚಕರು, ಸೇವಾ ಅರ್ಚಕರಾಗಿ ನಾವು ಇಲ್ಲಿದ್ದೀವಿ. ನಮ್ಮ ನಂಬರ್ ಬಂದು 9741204128. ಇನ್ನೊಂದ್ಸತಿ ಹೇಳ್ತೀನಿ, 97 41 20 41 28. ಚರ್ಮ ರೋಗಕ್ಕೆ ಯಾವುದೇ ಆತಂಕ ಬೇಡ, ಸೋರಿಯಾಸಿಸ್ಗೆ ಯಾವುದೇ ಆತಂಕ ಬೇಡ. ಬನ್ನಿ, ಸ್ವಾಮಿಯನ್ನ ನೋಡಿ ಪೂಜೆಯನ್ನ ಮಾಡಿಸ್ಕೊಂಡು ಹೋಗಿ. ನಿಮ್ಗೆ ಎಂತೆ ಚರ್ಮ ರೋಗ ಇದ್ರು ವಾಸಿ ಆಗುತ್ತೆ. ಅದು ಉದ್ಭವ ಆಗಿರೋ ಲಿಂಗ ಕಾಣ್ತಿದೆ, ಅದೇ ಮೂಲತಃ ದೇವರು ಮತ್ತಿತಾಳೇಶ್ವರ. ಇದು ಉದ್ಭವ ಮೂರ್ತಿ. ಒಳ್ಳೇದಾಗ.
ಕೇಳಿದ್ರಲ್ಲ ಸ್ನೇಹಿತರೆ, ಅರ್ಚಕರ ಬಾಯಲ್ಲೇ ಈ ಕ್ಷೇತ್ರದ ಮಹಾತ್ಮೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಮತ್ತು ಇವಾಗ ಏನು ನೋಡ್ತಾ ಇದ್ದೀರಾ, ಇವರೆಲ್ಲ ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ಪ್ರಸಾದನ ತಯಾರು ಮಾಡಿ ಇಲ್ಲೇ ಒಪ್ಪದ್ಬಿಟ್ಟು ನಾಲ್ಕಾರು ಜನಕ್ಕೆ ಅನ್ನದಾನ ಮಾಡಿ ಹೋಗ್ತಾರೆ. ಮನೆಯಲ್ಲಿ ಯಾವುದನ್ನು ಕೂಡ ಇವರು ತಯಾರು ಮಾಡ್ಕೊಂಡು ಬರೋ ಹಾಗಿಲ್ಲ. ಇಲ್ಲೇ ಬಂದು ಎಲ್ಲನೂ ತಯಾರು ಮಾಡಿಕೊಂಡು ನೆಲದ ಮೇಲೆ ಒಪ್ಪದ್ಬಿಟ್ಟು ಅವ್ರ ಹರಕೆಗಳನ್ನ ತೀರಿಸ್ತಾರೆ.
ಇಲ್ಲ ಇಲ್ಲ, ನೀವು ಮಾಡಿ ಒಪ್ಪತ್ ಬಿಡ್ತಾ ಇದ್ದೀರಿ ಇವಾಗ.
ತುಂಬ ವಿಶೇಷವಾದಂಥ ದೇವಸ್ಥಾನ ಇದು, ತುಂಬ ಪವರ್ಫುಲ್ ದೇವಸ್ಥಾನ. ಯಾರೇ ಆದರೂ ಬಂದು ಇಲ್ಲಿ ಏನೇ ನಿಮಗೆ ಆ ಥರ ತೊಂದರೆಗಳಿದ್ರು ಗುಣಪಡಿಸ್ಕೋಬಹುದು.
ಮಾಡಿ ಮಾಡಿ, ನಿಮ್ಮ ಪಾಡ್ಗೆ ನೀವು ಮಾಡಿ.
ಯಾರು ಯಾರು ನಡಿಬೇಕು ಹೇಳಿ?
ಎಲೆ ಹಿಡ್ಕೊಂಡವ್ರಲ್ಲಪ್ಪ, ಅವ್ರು ಹಾಕ್ಬಿಟ್ಟು ಫೇಸ್ಬುಕ್ ಹಾಕ್ಬಿಟ್ರಿ, ಊರ್ಗೆಲ್ಲ ಹೋಗ್ಬೇಕು ಊರ್ಗೆ.
ಮಾಡಿ ಮಾಡಿ ಅಮ್ಮ, ಮಾಡಿ. ಇಲ್ಲಿ ನಮ್ಮಂದ್ರು ನನ್ನ ಪ್ರಸಾದ ತಿನ್ಕೊಂಡು ಹೋಗೋರ್ಗೂ ಬಿಡಲಿಲ್ಲ. ಪ್ರಸಾದ ತುಂಬ ಚೆನ್ನಾಗಿತ್ತು, ತಿನ್ಕೊಂಡು ಹಾಗೆ ಹೊರಟೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಮತ್ತಿತಾಳೇಶ್ವರ ದೇವಸ್ಥಾನದ ಒಂದು ಸ್ಥಳ ಪುರಾಣ ಮತ್ತು ಮಹಾತ್ಮೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯವಿಟ್ಟು ಈಗಲೇ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಮುಂದೆ ಇನ್ನೊಂದು ಇಂಥದ್ದೇ ವಿಶೇಷವಾದಂಥ ವಿಷಯದೊಟ್ಟಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.